ನಮಸ್ತೆ, ನಾವು ಮಳವಳ್ಳಿ ತಾಲೂಕು ಜನಧ್ವನಿ ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ. ಇವತ್ತು ನಾವು ಮಳವಳ್ಳಿ ತಾಲೂಕು ಕಿರುಗಾವಲು ಹೋಬಳಿ ಸೊಸಲ್ಪುರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿದ್ದೀವಿ. ಇಲ್ಲಿ ಸ್ಥಳೀಯ ನಮ್ಮ ಚುಂಚಣ್ಣ ಅವರಿದ್ದಾರೆ, ಸರ್ಕಾರಿ ಶಾಲೆ ಅಭಿಯಾನ ನಡೆಸ್ತಾ ಇರೋ ಚುಂಚಣ್ಣ ಅವರಿದ್ದಾರೆ ಮತ್ತು ಆಶಾ ಮೇಡಮ್, ಆಶಾ ಕಾರ್ಯಕರ್ತರಿದ್ದಾರೆ, ಸರ್ ಇದ್ದಾರೆ. ಸರ್ ಹೇಳಿ, ಇವತ್ತಿನ ಇಲ್ಲಿ ಶಾಲೆಯ ಪರಿಸ್ಥಿತಿ ಮೇಡಮ್.
ಎಲ್ಲ ಜನಗಳಿಗೆ ಏನು ತಿಳುವಳಿಕೆ ಇದೆ, ಖಾಸಗಿ ಶಾಲೆಯಲ್ಲೇ ಇಲ್ಲಿ ತುಂಬ ಮಕ್ಕಳೆಲ್ಲ ಹೋಯ್ತಾ ಇದ್ದಾರೆ ಸಸಲ್ಪುರ ಗ್ರಾಮದಿಂದ. ಅವ್ರಿಗೆ ಏನು ಅಂತ ನಮಗೆ ವ್ಯವಸ್ಥೆ ಗೊತ್ತಿಲ್ಲ. ಸರ್ಕಾರಿ ಶಾಲೆ ಬಗ್ಗೆ ಏನು ಅಭಿಮಾನ ಇದದೋ ಗೊತ್ತಿಲ್ಲ ಸರ್. ಆ ಎಲ್ಲ ಮಕ್ಕಳು ಎಲ್ಲ ಖಾಸಗಿ ಶಾಲೆಯಲ್ಲೇ ಸಸಲ್ಪುರ ಗ್ರಾಮದಲ್ಲಿ ಒಂದು 10-12 ಮಕ್ಕಳು ಹೋಯ್ತಾ ಇದ್ದಾರೆ ಎಲ್ಲನೂ. ಹಂಗಾಗಿ ಅವರಿಗೆ ಈ ಶಾಲೆ ಉಳ್ಸೋಕ್ಕೆ ಇದು ಮಾಡಿ ನಮಗೆ ದಯವಿಟ್ಟು ಸಸಲ್ಪುರ ಗ್ರಾಮದಲ್ಲಿ ಇನ್ನು ಮುಂದೆ ಮಕ್ಳುಗಳು 1ನೇ ಕ್ಲಾಸ್ಗೆ ಅಡ್ಮಿಷನ್ ಆಗೋವು ಇನ್ನೂ 4 ವರ್ಷ 5 ವರ್ಷದ ಮಕ್ಕಳೆಲ್ಲ ಇದ್ದಾರೆ. ಆ ಮುಂದಿನ ಭವಿಷ್ಯ ಎಲ್ಲರೂ ಖಾಸಗಿ ಶಾಲೆಯಲ್ಲೇ ಓದ್ಸೋಕ್ಕಾಗೋದಿಲ್ಲ. ಬಡವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರಿಗೆಲ್ಲ ತಿಳುವಳಿಕೆ ಹೇಳಿ ಈ ಶಾಲೆ ಉಳಿಬೇಕು. ಎಲ್ಲ ಮಕ್ಳು ಇಲ್ಲೇ ಸೇರ್ಕೊಂಡು ಸರ್ಕಾರಿ ಶಾಲೆಯಲ್ಲೇ ಉಚಿತವಾಗಿ ಓದಿ ಮುಂದೆ ಇದಾಗಬೇಕು ಅನ್ನೋದೊಂದೇ ಸರ್ ನಮ್ಮ ಆಸೆ.
ಸರ್ ಚುಂಚಣ್ಣ ಅವರು ತಾವು ಇದರ ಬಗ್ಗೆ.
ಸರ್, ನಾವು ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನವನ್ನು ಕಳೆದ 20 ದಿನಗಳಿಂದ ಸಹ ಮಾಡ್ತಾ ಇದ್ವಿ. ಹಿಂದೆನೂ ನಾವು ಮಾಡ್ತಾ ಇದ್ವಿ ಸರ್ಕಾರಿ ಶಾಲೆ ಉಳಿಸಿ ಅನ್ನೋ ಅಭಿಯಾನವನ್ನು. ಸುಮಾರು ಒಂದು 5-6 ವರ್ಷಗಳಿಂದಲೂ ಸಹ ನಾನು ಈ ಥರ ನನ್ನದೇ ಆದ ಒಂದು ದ್ವಿಚಕ್ರ ವಾಹನಕ್ಕೆ ಈ ಥರ ಪಟ್ಟಿಗಳನ್ನ ಅಂಟಿಸ್ಕೊಂಡು ನಾವು ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಆತ್ಮೀಯ ಪೋಷಕರೇ ಹಾಗೂ ಪೋಷಕರೇ, ಈ ಮೂಲಕ ನಿಮ್ಗೆ ಇನ್ನೇನು ಹೇಳ್ತಿದ್ದೀವಿ ಅಂದರೆ, ಸರ್ಕಾರಿ ಶಾಲೆಯಲ್ಲಿ ಹಲವಾರು ಸೌಲಭ್ಯಗಳು ಸಿಗ್ತಾ ಇದೆ. ಯಾಕೆ ನೀವು ಖಾಸಗಿ ಶಾಲೆಗೆ ಸೇರಿಸಿ ನಿಮ್ಮ ಹಣವನ್ನು ವ್ಯಯ ಮಾಡ್ಕೊತಾ ಇದ್ದೀರಾ? ನೀವು ಮಕ್ಕಳನ್ನು ಸೇರಿಸೋದೇ ಆದರೆ ಇಲ್ಲಿಗೆ ಮೂಲಭೂತ ಸೌಕರ್ಯವನ್ನು ಸರ್ಕಾರ ಒದಗಿಸುತ್ತೆ. ಆದರೆ ನೀವು ಮನಸ್ಸು ಮಾಡಿ ನಿಮ್ಮೂರು ಶಾಲೆ, ನನ್ನ ಶಾಲೆ, ನನ್ನ ಜವಾಬ್ದಾರಿ ಅಂತ ಎಲ್ಲ ಪೋಷಕ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಹತ್ತಿರದ ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲಾತಿ ಮಾಡಿ. ಈಗ ಅಲ್ಲಿ ಒಂದು ಸಿಗುವಂಥ ಹಲವಾರು ಸೌಲಭ್ಯಗಳನ್ನ ನೀವು ಪಡ್ಕೊಳ್ಬೇಕು. ಯಾಕೆಂದ್ರೆ ಸರ್ಕಾರಿ ಶಾಲೆ ಹೋದಂತೆ ಸಾಕಷ್ಟು ಜನ ಉನ್ನತ ಸ್ಥಾನದಲ್ಲಿದ್ದಾರೆ, ಹಲವಾರು ಸರ್ಕಾರಿ ಸೌಲಭ್ಯಗಳನ್ನ ಪಡ್ಕೊಂಡು ಉನ್ನತ ಸ್ಥಾನದಲ್ಲಿದ್ದಾರೆ. ಮತ್ತು ಉದ್ಯೋಗದಲ್ಲೂ ಸಹ ಮೀಸಲಾತಿ ಇದೆ. ಸರ್ಕಾರಿ ಶಾಲೆಯಲ್ಲಿ ಓದಂಥ ವಿದ್ಯಾರ್ಥಿಗಳು ಸಹ ಗ್ರಾಮೀಣ ಕೋಟದಲ್ಲಿ ಹಾಗೂ ಸರ್ಕಾರಿ ಕೋಟದಲ್ಲಿ ಓದುವಂಥ ಮಕ್ಕಳಿಗೆ ಒಂದು ಉದ್ಯೋಗದಲ್ಲೂ ಸಹ ಮೀಸಲಾತಿ ಇದೆ. ಬೇಗ ಸರ್ಕಾರಿ ಉದ್ಯೋಗ ಸಿಗುವಂಥ ವ್ಯವಸ್ಥೆ ಇದೆ. ಆದ್ರೆ ಈ ಪೋಷಕರು ಸರ್ಕಾರಿಯಲ್ಲಿ ಖಾಸಗಿ ಶಾಲೆಯಲ್ಲಿ ಓದಂಥ ಎಲ್ಲ ಮಕ್ಕಳು ಉನ್ನತ ಹುದ್ದೆಯಲ್ಲಿ ಇದ್ದಾರಾ? ನೀವು ಯಾಕೆ ಲಕ್ಷ ಲಕ್ಷ ಫೀಸನ್ನು ಡೊನೇಷನ್ನ ಕಟ್ಟಿ ನೀವು ಆರ್ಥಿಕವಾಗಿ ಹಿಂದುಳಿತೀರಾ? ಸರ್ಕಾರಿ ಶಾಲೆ ಹಲವಾರು ಸೌಲಭ್ಯಗಳಿವೆಯಲ್ಲ. ಮಧ್ಯಾಹ್ನ ಬಿಸಿ ಊಟ ಕೊಡ್ತಾರೆ, ಮಗುವಿನ ಸರ್ವತೋಮುಖ ಬೆಳವಣಿಗೆ ಇರುವಂಥ ಎಲ್ಲ ಅವಕಾಶಗಳು ಸರ್ಕಾರಿ ಶಾಲೆಯಲ್ಲಿದೆ. ಪ್ರತಿಯೊಬ್ಬ ಟೀಚರ್ಸ್ಗೆ ತರಬೇತಿ ಕೊಡ್ತಾರೆ, ತಿಂಗಳಿಗೊಂದ್ಸರಿ ತರಬೇತಿ ಕೊಡ್ತಾರೆ. ನುರಿತ ತಜ್ಞರು ಸಂಪನ್ಮೂಲ. ಈಗ ಡಿಜಿಟಲ್ ಶಿಕ್ಷಣ ಬಂದ್ಬಿಟ್ಟಿದೆ, ಎಲ್ಲ ಶಾಲೆಗಳು ಸಹ ಡಿಜಿಟಲ್ ಶಿಕ್ಷಣವನ್ನು ಮಾಡ್ತಾ ಇದ್ದೀವಿ. ನಿಮ್ಮ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ, ಬೆಳವಣಿಗೆಗೆ, ವಿದ್ಯಾಭ್ಯಾಸಕ್ಕೆ ಸರ್ಕಾರಿ ಶಾಲೆ ಗಣನೀಯವಾಗಿ ಸೇವೆ ಸಲ್ಲಿಸ್ತಾ ಇದೆ. ಎಲ್ಲ ಶಿಕ್ಷಕರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ ಸರ್. ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ ಎಲ್ಲ ಶಿಕ್ಷಕರು, ಎಲ್ಲ ಸರ್ಕಾರಿ ಶಿಕ್ಷಕರು ಪ್ರಾಮಾಣಿಕವಾಗಿ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ತಪ್ಪು ತಿಳುವಳಿಕೆಯಿಂದ ಈ ಪೋಷಕರು, ಈ ಪಾಲಕರು ಈ ತಪ್ಪು ತಿಳುವಳಿಕೆಯಿಂದ ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗೆ ಸೇರಿಸ್ತಾ ಇದ್ದಾರೆ. ಮತ್ತೊಮ್ಮೆ ಈ ಮಳವಳ್ಳಿ ತಾಲೂಕಿನ ಎಲ್ಲ ಜನತೆಯಲ್ಲಿ, ಇಡೀ ಕರ್ನಾಟಕದಲ್ಲಿ ಆಗ್ಬೋದು, ಮಂಡ್ಯ ಜಿಲ್ಲೆ ಆಗ್ಬೋದು, ನಿಮ್ಮ ಮಕ್ಕಳನ್ನ ಹತ್ತಿರದ ಸರ್ಕಾರಿ ಶಾಲೆಗೆ ಸೇರಿಸಿ. ಸರ್ಕಾರದಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳನ್ನ ನಿಮ್ಮ ಮಕ್ಕಳಲ್ಲಿ ಪಡ್ಕೋತಾರೆ. ಉತ್ತಮವಾದ ಭವಿಷ್ಯ ಇದೆ. ಸರ್ಕಾರಿ ಶಾಲೆಯಲ್ಲಿ ಓದಂಥ ಮಗುವಿಗೆ ಉತ್ತಮವಾದ ಭವಿಷ್ಯವಿದೆ, ಆರೋಗ್ಯವಾಗಿ ಚೆನ್ನಾಗಿರ್ತಾರೆ. ನೀವು ಖಾಸಗಿ ಶಾಲೆ ಫ್ರಂಟ್ ನೋಡ್ಕೋಬೇಕಷ್ಟೇ.
ಸರ್, ತಮ್ಮಲ್ಲಿ ತಾವೇನು ಎರಡು ಮಾತು.
ಇಲ್ಲಿ ಸಸಿಯಲ್ಪುರ ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾನು ಪಕ್ಕ ಗ್ರಾಮ ಗಟ್ಟಿಕೊಪ್ಪ ಶಾಲೆಯಿಂದ ಇಲ್ಲಿಗೆ ನಿಯೋಜನೆಗೊಂಡಿದ್ದೀನಿ. ಇಲ್ಲಿ ಮಕ್ಕಳಿಲ್ಲದೆ ಇರೋದ್ರಿಂದ ಶೂನ್ಯ ಶಾಲೆ ಆಗಿದೆ. ದಯವಿಟ್ಟು ಈ ಗ್ರಾಮದವರೆಲ್ಲ ತಮ್ಮ ಶಾಲೆಗೆ ಹೊರಗಡೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳನ್ನ ನಮ್ಮ ಶಾಲೆಗೆ ಸೇರಿಸಿ ಈ ಶಾಲೆ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ತಮ್ಮಲ್ಲಿ ಕೇಳ್ತೀನಿ.
ಓಕೆ ಚುಂಚಣ್ಣ ಅವರೇ, ಈಗ ನಿಮ್ಮಿಂದ ಒಂದೆರಡು ಮಾತು. ನೀವು ಎಷ್ಟು ದಿನಗಳಿಂದ ಈ ಒಂದು ಅಭಿಯಾನನ ನಮ್ಮ ತಾಲೂಕಿನಾದ್ಯಂತ ನೀವು ಮಾಡ್ತಾ ಇದ್ದೀರದ ಒಂದು ಎರಡು ಮಾತಲ್ಲಿ ಹೇಳಿ.
ಸರ್, ನಾನು ಆ್ಯಕ್ಚುಲಿ ಸರ್ಕಾರಿ ಶಾಲೆ ಅಭಿಯಾನನ ಉಳಿಸಿ ಅಂದ್ಬಿಟ್ಟು ಕಳೆದ 3-4 ವರ್ಷದಿಂದ ಇದೇ ರೀತಿ ಮಾಡ್ತಾ ಇದ್ದೀನಿ. ಜಸ್ಟ್ ಈಗ ಶಾಲೆ ತರಗತಿಗಳು ಏನು ಪ್ರಾರಂಭ ಆಗ್ತಾ ಇದ್ದಾವೆ, ಸುಮಾರು 15 ದಿನಗಳಿಂದ ಈ ಥರ ನಾನು ಪ್ರಿಂಟನ್ನ ತೆಗೆದುಕೊಂಡು ನನ್ನ ದ್ವಿಚಕ್ರ ವಾಹನಕ್ಕೆ ಅಂಟಿಸ್ಕೊಂಡು ಪಟ್ಟಣದಲ್ಲಿ ಪ್ರತಿಯೊಂದು ಸಾಕಷ್ಟು ಹಳ್ಳಿಗಳಲ್ಲಿ ಈ ಥರ ಒಂದು ಪ್ರಚಾರವನ್ನು ಮಾಡ್ತಾ ಇದ್ದೀನಿ. ಮತ್ತು ಪೋಷಕರು ಸಹ ನಾನು ತಿಳುವಳಿಕೆ ಕೊಡ್ತಾ ಇದ್ದೀನಿ, ದಯವಿಟ್ಟು ಖಾಸಗಿ ಶಾಲೆ ವ್ಯಾಮೋಹವನ್ನು ಬಿಡಿ, ಸರ್ಕಾರ ನಿಮ್ಗೆ ಹಲವಾರು ಸೌಲಭ್ಯಗಳನ್ನ ಕೊಡ್ತಾ ಇದೆ. ಅಧಿಕಾರಿಗಳು ಸಹ ನೀವು ನಿಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಿದ್ರೆ ಉತ್ತಮವಾದ ಶಿಕ್ಷಕರನ್ನಾಗ್ತಾರೆ, ಉತ್ತಮವಾದ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾರೆ. ನೀವೇ ಶಾಲೆಗೆ ಸೇರಿಸಿದ್ಮೇಲೆ ಏನು ಕೊಡ್ತಾರೆ? ಏನು ಕೊಡ್ತಾರೆ ಶಾಲೆಗೆ? ನೀವು ಮಕ್ಕಳನ್ನ ದಾಖಲಾತಿ ಮಾಡ್ಬಿಟ್ಟು ಕೇಳಬೇಕು, ನಮ್ಮ ಶಿಕ್ಷಕರು ಕೊಡಿ, ನಮಗೆ ಮೂಲಭೂತ ಸೌಕರ್ಯ ಕೊಡಿ ಅಂದ್ಬಿಟ್ಟು ನೀವು ಮಕ್ಕಳನ್ನ ಸರ್ಕಾರಿ ಶಾಲೆಗೆ ದಾಖಲಾತಿ ಮಾಡಾದ್ಮೇಲೆ ಕೇಳಬೇಕೇ ಹೊರತು ಮುಂಚಿತವಾಗಿ ಕೇಳಬಾರ್ದು. ಅದರಿಂದ ಎಲ್ಲ ಪೋಷಕರಲ್ಲಿ ನಾನು ಕೇಳ್ಕೊಳ್ಳೋದೇನಾದ್ರು ಮಳವಳ್ಳಿ ತಾಲೂಕಲ್ಲಿ ಈಗ ನೋಡಿ, ಖಾಸಗಿ ಶಾಲೆಗಳು ನಾಯಿ ಕೊಡಿ ಅಂತ ಎಲ್ಲೆಲ್ಲಿ ಎಲ್ಲೆಲ್ಲೂ ಸ್ಥಾಪನೆ ಆಗ್ತವೆ. ಲಕ್ಷ ಲಕ್ಷ ಕೋಟಿ ಲಕ್ಷ ಲಕ್ಷ ಸಾವಿರ ರೂಪಾಯಿ ಖರ್ಚು ಮಾಡಿ ಯಾಕೆ ಖಾಸಗಿ ಶಾಲೆಗೆ ಸೇರಿಸ್ತಾ ಇದ್ದೀರಾ? ಅದೇ ಹಣ ನಿಮ್ಮ ಕುಟುಂಬಕ್ಕೆ ಬೇರೆ ನಿರ್ವಹಣೆಗೆ ಆಗ್ತದೆ, ಬೇರೆ ಬೇರೆ ಅವಶ್ಯಕವಾದ ಒಂದು ಇದಕ್ಕೂ ಬಳಸ್ಕೊಳ್ಳಿ ನಿಮ್ಮ ಹಣವನ್ನು. ಯಾಕೆ ಈ ಥರ ಖಾಸಗಿ ಶಾಲೆಗಳಿಗೆ ತುಂಬಿಸಿ ಅವ್ರನ್ನ ಶ್ರೀಮಂತರು ಮಾಡ್ತಾ ಇದ್ದೀರಾ? ಒಂದು ವ್ಯಾಪಾರೀಕರಣ ಆಗ್ತಾ ಇದೆ. ಅದರಿಂದ ಮುಂದಾದ್ರೂ ಎಲ್ಲ ಪೋಷಕರು ನಿಮ್ಮ ಮಕ್ಕಳನ್ನ ಹತ್ತಿರದ ಸರ್ಕಾರಿ ಶಾಲೆಗೆ ಸೇರಿಸೋದ್ರ ಮೂಲಕ ಸರ್ಕಾರಿ ಶಾಲೆಗಳ ಬಲವರ್ಧನೆಯನ್ನ ಮಾಡಿ. ಈ ಒಂದು ಸರ್ಕಾರ ಅಷ್ಟೇ ಮತ್ತು ತಾಲೂಕು ಆಡಳಿತ ಅಷ್ಟೇ ಸರ್ಕಾರಿ ಶಾಲೆಗಳ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಒತ್ತು ಈಗ ಕೊಡ್ತಾ ಇದೆ. ಪ್ರತಿಯೊಂದು ಊರಿನಲ್ಲಿ ಡಿಜಿಟಲ್ ಶಿಕ್ಷಣವನ್ನ ಕೊಡೋದಕ್ಕೆ ಇಡೀ ನಮ್ಮ ಮಳವಳ್ಳಿ ತಾಲೂಕಿನಲ್ಲೇ ಪ್ರಯತ್ನ ಆಗಿ ಜಾರಿಗೆಯಲ್ಲಿದೆ. ನುರಿತ ತಜ್ಞರಿದ್ದಾರೆ, ನಲಿಕಲಿ ಸಿಸ್ಟಮ್ ಇದೆ. ನಲಿಕಲಿ ಸಿಸ್ಟಮ್ ಖಾಸಗಿ ಶಾಲೆಯಲ್ಲಿ ಇಲ್ಲ. ಮಕ್ಕಳ ಮಾನಸಿಕ ಬೆಳವಣಿಗೆಗೆ ತಕ್ಕಂತೆ ಪಾಠ ಬೋಧನೆ ಮಾಡಬೇಕು. ತುಂಬಾ ಚಿಕ್ಕ LKG UKG ಮಕ್ಳಿಗೆ ತಕ್ಕಂದಾಗಿ ಇದೆ. ತುಂಬಾ ಹೊರೆಯಾಗಿ ಕೊಟ್ಟಂತ ಸಂದರ್ಭದಲ್ಲಿ ಆ ಮಗು ಅದು ಕಲಿಕೆಗೆ ಭಯದಲ್ಲಿ ಕಲಿಯುತ್ತೆ. ಆದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಲಿ ಕಲಿ ಕಲಿ ನಲಿ ಖುಷಿ ಖುಷಿಯಾಗಿ ಕಲ್ತಾಗ ಆ ಕಲಿಕೆ ಶಾಶ್ವತವಾಗಿ ಉಳಿತದೆ. ನೋಡಿ ಪೋಷಕರೇ, ಇನ್ನಾದ್ರೂ ನೀವೆಲ್ಲರೂ ಎಚ್ಚೆತ್ಕೊಳ್ಬೇಕು, ಸರ್ಕಾರಿ ಶಾಲೆ ಉಳಿಬೇಕು. ನಿಮ್ಮೂರಲ್ಲಿ ಒಂದು ಸಾರಿ ಮುಚ್ಚೋಯ್ತು ಅಂದ್ರೆ ತೆಗೆಯೋದು ಕಷ್ಟ. ಹಣವಂತರಾದ್ರೆ ಖಾಸಗಿ ಶಾಲೆಗೆ ಹೆಂಗೋ ಹಾಕ್ತಾರೆ, ಬಡವ್ರು ಏನ್ ಮಾಡ್ಬೇಕು?
ಬಡ ಕೂಲಿ ಕೇಮೆ ಮಾಡುವಂಥವ್ರು, ಕೂಲಿ ಕಾರ್ಮಿಕರು ಏನು ಮಾಡಬೇಕು? ಅದು ಸರ್ಕಾರಿ ಶಾಲೆನೇ ನಂಬ್ಕೊಂಡಿರ್ತಾರೆ. ಅದರಿಂದ ಕೂಲಿ ಕಾರ್ಮಿಕರಾಗ್ಬೋದು, ಮಧ್ಯಮ ವರ್ಗದವ್ರು ಆಗ್ಬೋದು, ಶ್ರೀಮಂತರಾಗ್ಬೋದು. ಶ್ರೀಮಂತರ ಆದ ತಕ್ಷಣ ಏನು ಸರ್ಕಾರಿ ಖಾಸಗಿ ಶಾಲೆಯಲ್ಲಿ ಓದಿಸ್ಬೇಕನ್ನೋ ರೂಲ್ಸ್ ಏನಿಲ್ಲ. ಅವರು ಸಹ ಸರ್ಕಾರಿ ಶಾಲೆಗೆ ಮಾಡಿ, ನಿಮ್ಮಲ್ಲಿ ಏನಾದರೂ ಒಂದು ಹಣವಂತ ಶ್ರೀಮಂತಿಕೆ ಇದ್ದರೆ ಸರ್ಕಾರಿ ಶಾಲೆಗೆ ಏನಾದ್ರು ದಾನ ಕೊಡಿ, ಏನಾದ್ರು ಸಹಾಯ ಮಾಡಿ, ಅಭಿವೃದ್ಧಿ ಮಾಡಿ. ನಿಮ್ಮೂರು ಶಾಲೆ ನಿಮ್ಮ ಹೆಸರು ಶಾಶ್ವತ ಉಳ್ಕೊಳ್ಳುತ್ತೆ. ಆದ್ದರಿಂದ ನಾನು ಈ ಮೂಲಕ ಎಲ್ಲ ಪೋಷಕರಲ್ಲಿ ಮತ್ತು ನಮ್ಮ ತಾಲೂಕು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಅಷ್ಟೇ ಸರ್ಕಾರಿ ಶಾಲೆಯನ್ನು ಉಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಆಸಕ್ತಿದಾಯಕವಾಗಿ ಮಾಡಿ ಪ್ರತಿಯೊಂದು ಊರಿನಲ್ಲಿ ದಾಖಲಾತಿಗಳನ್ನು ನೋಡೋದ್ರ ಮೂಲಕ ಮೂಲಭೂತ ಸೌಕರ್ಯಗಳನ್ನ ಕೊಡೋದ್ರಲ್ಲಿ ಅವರು ಮಗ್ನರಾಗಿ ಉತ್ತಮವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸ್ಥಳೀಯ ಅಧಿಕಾರಿಗಳು ಸಹ ಎಲ್ಲ ತಾಲೂಕಲ್ಲಿ ಚೆನ್ನಾಗಿ ಉತ್ತಮವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ನೀವು ಪೋಷಕರಲ್ಲಿ ಒಂದು ಮನವಿ, ದಯವಿಟ್ಟು ನಿಮ್ಮ ಹತ್ತಿರದ ಸರ್ಕಾರಿ ಶಾಲೆಗೆ ನಿಮ್ಮ ಮಗುನ ದಾಖಲಾತಿ ಮಾಡಿ ಸರ್ಕಾರಿ ಶಾಲೆನ ಉಳಿಸಬೇಕು, ಸರ್ಕಾರಿ ಶಾಲೆನ ಬಲವರ್ಧನೆ ಮಾಡಬೇಕು. ಸರ್ಕಾರದಲ್ಲಿ ಸಿಗುವಂಥ ಹಲವಾರು ಸೌಲಭ್ಯಗಳನ್ನ ನೀವೆಲ್ಲ ಪಡ್ಕೊಳ್ಳೋದ್ರ ಮೂಲಕ ನೀವು ಆರ್ಥಿಕವಾಗಿ ಸದೃಢರಾಗಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ಇವತ್ತು ನಾವು ಸೊಸಲ್ಪುರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿದ್ದೀವಿ. ಸ್ಥಳೀಯರು ಏನಮ್ಮ, ನೀವಿದೇ ಊರಾ?
ಅವ್ರ ಅಡುಗೆಯವರು, ಮುಖ್ಯ ಅಡುಗೆಯವರು.
ಅಡುಗೆ ಅವರಾ? ಮುಖ್ಯ ಅಡುಗೆಯವರು. ಓಕೆ, ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರ್ಸೋಕ್ಕೆ ನಿಮ್ಮ ಎಲ್ಲರಿಗೂ ವಿಚಾರ ಮುಟ್ಟಿಸಿ. ಚುಂಚಣ್ಣ ಅವರೇ, ಮೇಡಮ್, ತುಂಬ ಧನ್ಯವಾದಗಳು ಮೇಡಮ್.
ತುಂಬ ಧನ್ಯವಾದಗಳು ಸರ್ ತಮಗೆ.
Thank you.